ಇತ್ತೀಚೆಗಂತೂ ಯಾರತ್ರ ಸ್ಮಾರ್ಟ್ಫೋನ್ ಇರಲ್ಲ ಹೇಳಿ? ಎಲ್ಲರ ಹತ್ರ ಕೂಡ ಸ್ಮಾರ್ಟ್ಫೋನ್ ಇದ್ದೇ ಇರುತ್ತೆ. ದೊಡ್ಡವರಿಂದ ಹಿಡಿದು ಚಿಕ್ಕವ್ರವರೆಗೂ ಕೂಡ ಎಲ್ಲರೂ ಕೂಡ ಬಳಸುವಂಥದ್ದು ಸ್ಮಾರ್ಟ್ಫೋನ್ ಆಗೋಗಿದೆ. ಆದರೆ ಸ್ಮಾರ್ಟ್ಫೋನ್ ಒಳಗಡೆ ಬ್ಯಾಟ್ರಿ ಬೇಗ ಬೇಗ ಖಾಲಿ ಆಗುತ್ತೆ. ಈ ರೀತಿಯ ಒಂದು ಸಮಸ್ಯೆ ಅನ್ನುವಂಥದ್ದನ್ನು ಪ್ರತಿನಿತ್ಯ ಕೇಳ್ತಾನೆ ಇರ್ತೇವೆ. ನಾನು ಸ್ವಲ್ಪ ಹೊತ್ತು ಮುಂಚೆ ಚಾರ್ಜ್ ಹಾಕಿದ್ದೆ, ಆದರೆ ತುಂಬ ಬೇಗ ಬೇಗ ಚಾರ್ಜ್ ಖಾಲಿ ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಕೇಳ್ತಾನೆ ಇರ್ತೀವಿ. ಹಾಗಾದರೆ ನಿಮ್ಮ ಡಿವೈಸೇ ಹಾಳಾಗೋಗಿದೆಯಾ? ಬ್ಯಾಟ್ರಿ ಕೆಪಾಸಿಟೀಸ್ ಚೆನ್ನಾಗಿಲ್ವಾ? ಏನು ತೊಂದರೆ ಆಗಿದೆ? ಮತ್ತು ನೀವು ಕೇವಲ ಈ ಒಂದು ಸೆಟ್ಟಿಂಗನ್ನು ಆನ್ ಮಾಡಿಟ್ಕೊಂಡ್ರೆ ಸಾಕು, ನಿಮಗೆ ಶಾಶ್ವತ ಪರಿಹಾರ ಸಿಕ್ತಂತೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಇನ್ನು ಮುಂದೆ ಚಾರ್ಜಿಂಗ್ ಬೇಗ ಖಾಲಿ ಆಗುತ್ತೆ ಅನ್ನೋ ಥರ ಸಮಸ್ಯೆನೇ ಇರೋದಿಲ್ಲ. ಮತ್ತು ನಿಮ್ಮ ಒಂದು ಸ್ಮಾರ್ಟ್ಫೋನ್ ಒಳಗಡೆ ನಿಮಗೆ ಗೊತ್ತಿಲ್ದಲೆ ಏನು ನಡೀತಾ ಇರುತ್ತೆ ಎಲ್ಲ ಕೂಡ ಇದೇ ಒಂದು ವಿಡಿಯೋದೊಳಗಡೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ನೀವೇನಾದರೂ ಸ್ಮಾರ್ಟ್ಫೋನ್ ಬಳಸ್ತಾ ಇರೋವಾಗ ಕೆಲವೊಂದು ಆ್ಯಪ್ಸ್ಗಳನ್ನು ಬಳಸ್ತಾನೆ ಇರ್ತೀರ. ಇವಾಗ ಸ್ಮಾರ್ಟ್ಫೋನ್ ಅಂತಂದರೆ ಒಂದಷ್ಟು ಆ್ಯಪ್ಗಳಂತೂ ಇರ್ತವೆ, ಅದನ್ನು ಹೊರತುಪಡಿಸಿ ನೀವು ಕೂಡ ಡೌನ್ಲೋಡ್ ಮಾಡ್ತಾ ಇರ್ತೀರ. ಆ ಕೆಲವೊಂದು ಆ್ಯಪ್ಸ್ಗಳಿಂದನೇ ನಿಮ್ಮ ಒಂದು ಸ್ಮಾರ್ಟ್ಫೋನ್ ಒಳಗಡೆ ಬ್ಯಾಟ್ರಿ ಬೇಗ ಬೇಗ ಖಾಲಿ ಆಗ್ತಾ ಇರುತ್ತೆ. ಆ ಆ್ಯಪ್ಸ್ಗಳು ನೀವು ಪ್ರತಿನಿತ್ಯ ಬಳಸುವಂಥವೇ ಆಗಿರ್ತವೆ. ಅವು ಯಾವ್ಯಾವು ಅಂತಂದರೆ ನಾನು ಅದನ್ನು ಹೇಳ್ತೇನೆ, ಬಟ್ ನೀವು ಬಳಸ್ತಲೇ ಇರೋವಾಗಲೂ ಕೂಡ ಬ್ಯಾಟ್ರಿ ಅನ್ನುವಂಥದ್ದು ಖಾಲಿ ಆಗ್ತಾ ಬರುತ್ತೆ. ಹಾಗಾಗಿ ನೀವು ಏನು ಸೋಷಿಯಲ್ ಮೀಡಿಯಾ ಆ್ಯಪ್ಸ್ಗಳನ್ನು ಬಳಸ್ತೀರಾ ಅಲ್ವಾ, ಅವು ತುಂಬಾ ಬ್ಯಾಟ್ರಿಯನ್ನು ಖಾಲಿ ಮಾಡ್ತಾ ಬರ್ತವೆ. ಅವು ಬಳಸ್ತಲೇ ಇರುವಾಗ ಕೂಡ ಬ್ಯಾಕ್ಗ್ರೌಂಡಲ್ಲಿನೇ ಅವು ರನ್ ಆಗ್ತಾ ಇರ್ತವೆ. ಮತ್ತು ಫಿಟ್ನೆಸ್ ಆ್ಯಪ್ಗಳು ಏನಿರ್ತವೆ ಅಲ್ವಾ, ಅವು ಕೂಡ ವರ್ಕ್ ಮಾಡ್ತಾನೆ ಇರ್ತವೆ. ಅಂದರೆ ಬ್ಯಾಕ್ಗ್ರೌಂಡಲ್ಲೂ ಕೂಡ ಆ್ಯಕ್ಟಿವ್ ಆಗಿರೋದ್ರಿಂದ ಅವು ಏನು ಮಾಡ್ತವೆ, ಬ್ಯಾಟ್ರಿಯನ್ನು ಖರ್ಚು ಮಾಡ್ಕೊಳ್ತಾನೆ ಇರ್ತವೆ ಅಂತ ಹೇಳ್ಬೋದು ಚಾರ್ಜಿಂಗನ್ನು. ಹಾಗಾಗಿ ನೀವು ಒಂದು ಸೆಟ್ಟಿಂಗನ್ನು ಆನ್ ಮಾಡಿಟ್ಕೊಳ್ಬೇಕು. ಅದಕ್ಕೂ ಮುಂಚೆ ತುಂಬಾ ಜಾಸ್ತಿ ಬ್ಯಾಟ್ರಿಯನ್ನು ಬಳಸ್ಕೊಳ್ಳೋ ಅಂಥದ್ದು ಯಾವ್ಯಾವುದು ಅಂತ ಅಂದರೆ, ನಿಮ್ಮ ಒಂದು ಫೇಸ್ಬುಕ್ ಏನಿದೆ ಅಲ್ವಾ, ಫೇಸ್ಬುಕ್ ಕೂಡ ಬಳಸ್ತಲೇ ಇದ್ದರೂ ಕೂಡ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಾ ಇರುತ್ತೆ. ಮತ್ತು ಸ್ನ್ಯಾಪ್ಚಾಟ್, ಮತ್ತು ಇನ್ಸ್ಟಾಗ್ರಾಮ್, ಅದಾದ ನಂತರ ಬರುತ್ತೆ ವಾಟ್ಸಪ್. ಇವೆಲ್ಲ ಕೂಡ ಪ್ರತಿನಿತ್ಯ ಬಳಸುವಂಥವು, ಹಾಗಾಗಿ ಹೇಳಿದ್ದೀನಿ. ಅದನ್ನು ಬಿಟ್ಟರೆ ಫಿಟ್ನೆಸ್ ಆ್ಯಪ್ಗಳನ್ನು ನಿಮ್ಮ ಮೊಬೈಲಲ್ಲಿ ಇಟ್ಕೊಂಡಿದ್ದೀರಾ ಅಂತಂದರೂ ಕೂಡ ಬ್ಯಾಟ್ರಿ ಬೇಗ ಬೇಗ ಖಾಲಿ ಆಗುತ್ತೆ. ಮತ್ತು ಡೇಟಿಂಗ್ ಆ್ಯಪ್ಸ್ಗಳಿದ್ರೂ ಕೂಡ ಬೇಗ ಬೇಗ ಖಾಲಿ ಆಗುತ್ತೆ. ಹಾಗಾದರೆ ಇವೆಲ್ಲ ಇದ್ದು ಕೂಡ ಬ್ಯಾಟ್ರಿ ಅನ್ನುವಂಥದ್ದು ಚೆನ್ನಾಗಿ ಕೆಲಸ ಮಾಡಬೇಕು, ಚಾರ್ಜ್ ಬೇಗ ಬೇಗ ಖಾಲಿ ಆಗಬಾರ್ದು ಅಂದರೆ ನಾನು ಹೇಳುವಂತಹ ಸೆಟ್ಟಿಂಗನ್ನು ಆನ್ ಮಾಡಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ಬ್ಯಾಟ್ರಿ ಪ್ರಾಬ್ಲಮ್ ಆಗೋದಿಲ್ಲ.
ಹಾಗಾದರೆ ನೀವು ಬ್ಯಾಟ್ರಿಯನ್ನು ಸೇವ್ ಮಾಡೋದು ಹೇಗೆ, ಅದನ್ನು ತಿಳಿಯೋಣ ಬನ್ನಿ. ಮೊದಲಿಗೆ ನಿಮ್ಮ ಒಂದು ಆ್ಯಂಡ್ರಾಯ್ಡ್ ಡಿವೈಸ್ ಒಳಗಡೆ ಸೆಟ್ಟಿಂಗ್ಸ್ ಅನ್ನುವಂತಹ ಆಪ್ಷನ್ ಇರುತ್ತೆ ಅಲ್ವಾ, ಸೆಟ್ಟಿಂಗ್ಗೆ ಹೋಗಿ ಸೆಟ್ಟಿಂಗ್ಗೆ ಹೋಗಿ ಮೆನು ಒಳಗಡೆ ನಿಮಗೆ ಬ್ಯಾಟ್ರಿ ಆಪ್ಷನ್ ಸಿಗುತ್ತೆ. ಆ ಬ್ಯಾಟ್ರಿ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಅದರಲ್ಲಿ ಅಡ್ವಾನ್ಸ್ಡ್ ಸೆಟ್ಟಿಂಗ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದ ನಂತರ ಬ್ಯಾಟ್ರಿ ಯೂಸ್ ಅಂತ ಬರುತ್ತೆ. ಆ ಬ್ಯಾಟ್ರಿ ಯೂಸ್ ಒಳಗಡೆ ಆಪ್ಟಿಮೈಸನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಆಪ್ಟಿಮೈಸ್ನ ಟ್ಯಾಪ್ ಮಾಡಿದ ಬಳಿಕ ಬ್ಯಾಕ್ಗ್ರೌಂಡ್ ಆ್ಯಕ್ಟಿವಿಟಿನ ಡಿಸೇಬಲ್ ಮಾಡಬೇಕು. ಈ ರೀತಿ ಡಿಸೇಬಲ್ ಮಾಡಿದ್ರೆ ನೀವು ಇನ್ನು ಅವು ಬ್ಯಾಕ್ಗ್ರೌಂಡಲ್ಲಿ ರನ್ ಆಗೋದಿಲ್ಲ. ಸೊ ಯಾವಾಗ ಬಳಸ್ತೀರಾ ನೋಡಿ, ಆವಾಗ ಮಾತ್ರ ಚಾರ್ಜ್ ಅನ್ನುವಂಥದ್ದು ಕಡಿಮೆ ಆಗುತ್ತೆ ವಿನಃ ಅದನ್ನು ಬಳಸ್ತಲೇ ಇದ್ದಾಗ ಕೂಡ ನಿಮಗೆ ಚಾರ್ಜ್ ಯಾವುದೇ ರೀತಿಯಾಗಿ ಕಡಿಮೆ ಆಗೋದಿಲ್ಲ. ಸ್ನೇಹಿತರೆ, ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.